ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಾಂಗ್ರೆಸ್ ಪಾಳಯದಲ್ಲಿ ನಿನ್ನೆ ಇಲ್ಲಿ ನಿಲ್ಲದಂಥ ಹರ್ಷೋಲ್ಲಾಸ, ಸಂತೋಷ, ಸಂಭ್ರಮ. ಏನು ವಿಷಯ? ವಿಷಯ ಏನಪ್ಪ ಅಂದರೆ, ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ
ಇಪ್ಪತ್ತಾರು ಪರ್ಸೆಂಟ್
ಟ್ಯಾರಿಫನ್ನು ಹೇರಿದ್ದಾರೆ, ಜೊತೆಗೆ ಜುಲ್ಮಾನಿಯನ್ನು ವಿಧಿಸಿದ್ದಾರೆ, ದಂಡ. ಕಾರಣ ಏನು ಅಂತ ಕೇಳಬೇಕು ನೀವು. ಕಾರಣ ಏನಪ್ಪ ಅಂತಂದರೆ, ನೀವು ರಷ್ಯಾದ ಜೊತೆ ತೈಲವನ್ನು ಆಮದು ಮಾಡ್ಕೋಬೇಡಿ ಅಂತ ನಾವು ಮೊದಲೇ ನಿಮಗೆ ವಾರ್ನಿಂಗ್ ಕೊಟ್ಟಿದ್ದರು, ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದರೂ ಕೂಡ ಅದನ್ನು ಪರಿಗಣಿಸಲಾರದೆ ನೀವು ರಷ್ಯಾದ ಜೊತೆ ವ್ಯವಹಾರವನ್ನು ಮುಂದುವರಿಸಿದ್ದೀರಿ. ಇಲ್ಲಿವರೆಗೂ ನಮ್ಮ ಜೊತೆ ವ್ಯವಹಾರದಲ್ಲಿ ಸರಿಯಾಗಿ ಸಹಕರಿಸದೇ ಇಲ್ಲದೆ ಇರೋದರಿಂದಾಗಿ ನಿಮಗೆ ದಂಡವನ್ನು ವಿಧಿಸಲಾಗುತ್ತದೆ, ಜೊತೆಗೆ ಪ್ರತಿ ತೆರಿಗೆಯನ್ನು ಹಾಕಲಾಗತ್ತೆ ಇಪ್ಪತ್ತೈದು ಪರ್ಸೆಂಟ್. ಇದು ಭಾರತದ ಮಟ್ಟಿಗೆ ಕೇಳಲಿಕ್ಕೆ ತಕ್ಷಣಕ್ಕೆ ಆಘಾತಕಾರಿ ಸುದ್ದಿ ಅಂತ ಅನ್ಸುತ್ತೆ. ಏಕೆಂದರೆ ಇದೇ ಡೊನಾಲ್ಡ್ ಟ್ರಂಪು ಆಪರೇಷನ್ ಸಿಂಧೂರ್ ಆದಂಥ ಸಂದರ್ಭದಲ್ಲಿ ನಾನು ಟ್ರೇಡ್ ಡೀಲನ್ನು ಕೊಟ್ಟು ಆಮಿಷವನ್ನು ಒಡ್ಡಿ ಭಾರತದ ಯುದ್ಧವನ್ನು ನಿಲ್ಲಿಸಿದ್ದೇನೆ ಅನ್ನುವಂಥ ಮಾತನ್ನು ಇದೇ ಡೊನಾಲ್ಡ್ ಟ್ರಂಪ್ ಹೇಳಿದರು. ಅವತ್ತು ಆ ರೀತಿ ಹೇಳಿದ ಮನುಷ್ಯ ಇವತ್ತು ಹೇಳ್ತಾ ಇದ್ದಾರೆ, ನೀವು ರಷ್ಯಾದ ಜೊತೆ ವ್ಯವಹಾರ ಮಾಡಿದ್ದಕ್ಕೆ ನಿಮಗೆ ಜುಲ್ಮಾನೆಯನ್ನು ವಿಧಿಸಲಾಗಿದೆ, ಪ್ರತಿ ತೆರಿಗೆಯನ್ನು ಹಾಕಲಾಗಿದೆ. ಜೈರಾಮ್ ರಮೇಶ್ ಅವರು ತಕ್ಷಣದಲ್ಲಿ ಟ್ವೀಟ್ ಮಾಡಿಬಿಡ್ತಾರೆ, ನೋಡಿ ಡೊನಾಲ್ಡ್ ಟ್ರಂಪ್ ನೀವು ಭಾರಿ ವಿಶ್ವಾಸಿಕ ಅಂತ ಹೇಳ್ತಾ ಇದ್ರಿ, ಸ್ನೇಹಿತ ಅಂತ ಹೇಳ್ತಾ ಇದ್ರಿ,
ಇಪ್ಪತ್ತಾರು ಪರ್ಸೆಂಟ್ ಟ್ಯಾರಿಫ್.
ಬಿಟ್ಟಿದ್ದಾರೆ, ಏನು ಮಾಡ್ತಾರೆ ನರೇಂದ್ರ ಮೋದಿ? ನನಗೆ ನಗು ಬಂದ್ಬಿಡ್ತು. ತೆರಿಗೆ ಹಾಕಿದ್ದು ಡೊನಾಲ್ಡ್ ಟ್ರಂಪು ನರೇಂದ್ರ ಮೋದಿ ಮೇಲಲ್ಲ, ಭಾರತದ ಮೇಲೆ. ನೀವು ಯಾವುದರಿಂದ ಖುಷಿ ಪಡ್ತಾ ಇದ್ದೀರಿ ಯಾವುದರಿಂದ ಖುಷಿ ಪಡ್ತಾ ಇದ್ದೀರಿ ಅಂತಂದರೆ, ಭಾರತಕ್ಕೆ ಈ ರೀತಿಯದಾದಂಥ ತೆರಿಗೆಯ ಭಾರ ಉಂಟಾಗಿದೆ ಅನ್ನೋದಕ್ಕೆ ನೀವು ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀರಿ, ಉಲ್ಲಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀರಿ. ಅಂದರೆ ದೇಶ ವಿರೋಧಿ ಧೋರಣೆ ನಿಮ್ಮದು ಅನ್ನುವುದಕ್ಕೆ ಬೇರೆ ನಿದರ್ಶನಗಳೇ ಬೇಕಾಗಿಲ್ಲ. ನಾವು ಕೇವಲ ರಷ್ಯಾದ ಜೊತೆ ಆಮದು ಮಾಡ್ಕೊಳ್ಳೋದಿಲ್ಲ ತೈಲ, ನಮ್ಮಿಂದ ಒನ್ ಪಾಯಿಂಟ್ ಫೈವ್ ಮಿಲಿಯನ್ನಷ್ಟು ಎಸ್ ಎಮ್ ಎಕ್ಸ್ ಅನ್ನುವಂಥ ಕಚ್ಚಾ ವಸ್ತು ಅಲ್ಲಿಗೆ ಹೋಗ್ತದೆ. ಆರ್ ಡಿ ಎಕ್ಸ್ಗಿಂತ ಭಯಾನಕವಾದಂಥ ರೇರ್ ಮಟೀರಿಯಲ್ ಅದು. ಆ ಮಟೀರಿಯಲ್ ಮೂಲಕ ಈ ಯುರೇನಿಯಂ ಎನ್ರಿಚ್ಮೆಂಟ್ ಮಾಡಿ ನ್ಯೂಕ್ಲಿಯರ್ ವೆಪನ್ಸ್ ಮಾಡ್ತಾರಲ್ಲ, ಅದಕ್ಕೆ ಕೂಡ ಈ ಎಸ್ ಎಮ್ ಎಕ್ಸನ್ನು ಬಳಸಲಾಗತ್ತೆ. ಅಂಥ ಯುದ್ಧಕ್ಕೆ ಬೇಕಾದಂಥ ವಸ್ತುವನ್ನು ಕೂಡ ಭಾರತ ರಷ್ಯಾಕ್ಕೆ ರಫ್ತು ಮಾಡುತ್ತೆ. ಆಮೇಲೆ ಈಗ ಡೊನಾಲ್ಡ್ ಟ್ರಂಪ್ ಏನು ಪ್ರತಿ ತೆರಿಗೆಯನ್ನು ನಮ್ಮ ಮೇಲೆ ಹೇರಿದ್ದಾರೆ ಇಪ್ಪತ್ತೈದು ಪರ್ಸೆಂಟ್. ಅದಕ್ಕೆ ಭಾರತ ಅಲ್ಲಾಡೋದಿಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆಲೋಚನೆಯನ್ನು ಮಾಡೋದಿಲ್ಲ. ಏಕೆಂದರೆ ನಾವು ಅಣ್ವಸ್ತ್ರ ಪರೀಕ್ಷೆಯನ್ನು ಮಾಡಿದ ಸಂದರ್ಭದಲ್ಲಿ, AtalBihariVajpeyee ಇದ್ದ ಸಂದರ್ಭದಲ್ಲಿ ಭಾರತದ ಜೊತೆ ವಾಣಿಜ್ಯ ವ್ಯವಹಾರಕ್ಕೆ ನಿಷೇಧವನ್ನು ಈ ಅಮೆರಿಕ ವಿಧಿಸಿತ್ತು. ಭಾರತ ಕಿಂಚಿತ್ತೂ ಅಲ್ಲಾಡಲಿಲ್ಲ. ಈಗ ಭಾರತ ನಾಲ್ಕನೇ ಅತಿ ದೊಡ್ಡದಾದಂಥ ಆರ್ಥಿಕತೆಯನ್ನು ಹೊಂದಿರುವಂಥ ಜಗತ್ತಿನಲ್ಲಿ ಬೃಹತ್ ರಾಷ್ಟ್ರ. ಇಂಥ ರಾಷ್ಟ್ರಕ್ಕೆ ಈ ರೀತಿ ಪ್ರತಿ ತೆರಿಗೆ ವಿಧಿಸಿದರೆ ಅಮೆರಿಕೆಗೆ ನಷ್ಟವೇ ವಿನಃ ಭಾರತಕ್ಕೇನೂ ಅಲ್ಲ. ಈಗ ಮಜಾ ಇರೋದೇನು ಗೊತ್ತಾ ನಿಮಗೆ? ಕಾಂಗ್ರೆಸ್ನವರು ಅವತ್ತಿನ ದಿವಸ ಯುದ್ಧವನ್ನು ನಿಲ್ಲಿಸಿದ್ದು ಡೊನಾಲ್ಡ್ ಟ್ರಂಪು, ಯುದ್ಧವನ್ನು ನಿಲ್ಲಿಸಿದ್ದು ಡೊನಾಲ್ಡ್ ಟ್ರಂಪು, ಟ್ರೇಡ್ ಡೀಲ್ನಿಂದ ಇವರು ಮೋಸ ಹೋಗ್ಬಿಟ್ರು, ಟ್ರೇಡ್ ಡೀಲ್ ಕೊಟ್ಟರು ಅದಕ್ಕೆ ಇವರು ಸರೆಂಡರ್ ಆಗಿಬಿಟ್ರು, ಸರೆಂಡರ್ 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 ಅಂತೆ ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲರೂ ಹೇಳಿದರು. ವಾಸ್ತವವಾಗಿ ಹಾಗೆ ಟ್ರೇಡ್ ಡೀಲ್ ಕೊಟ್ಟಿದ್ದೇ ಆಗಿದ್ದರೆ ಈಗ ಈತ ನಮಗೆ ಟ್ಯಾಕ್ಸನ್ನು ಯಾಕೆ ಹಾಕ್ತಿದ್ದ, ಪ್ರತಿ ತೆರಿಗೆಯನ್ನು ಟ್ಯಾರಿಫನ್ನು ಯಾಕೆ ವಿಧಿಸ್ತಾ ಇದ್ದ? ಅಂದರೆ ಅವತ್ತು ಹೇಳಿದ್ದು ಸುಳ್ಳು ಅಂತ ಮತ್ತೊಂದು ಸಲ ಸಾಬೀತಾಗಲಿಲ್ವೇ? ಈ ಮಾತಿಗೆ ಉತ್ತರ ಕೊಡಲಿಕ್ಕೆ ಇವರು ಯಾರೂ ಸಿದ್ಧರಿಲ್ಲ. ಮೊನ್ನೆ ಸಂಸತ್ತಿನಲ್ಲಿ ನರೇಂದ್ರ ಮೋದಿಯವರ ಭಾಷಣ ಆಯಿತು. ಭಾಷಣ ಆದ ಕೂಡಲೇ ರಾಹುಲ್ ಗಾಂಧಿಯವರ ನಿ ಪ್ರತಿಕ್ರಿಯೆ ಏನಂತ ಹೇಳಿ, ಡೊನಾಲ್ಡ್ ಟ್ರಂಪ್ ಅವರ ಹೆಸರನ್ನೇ ಹೇಳಲಿಲ್ಲ ನರೇಂದ್ರ ಮೋದಿ. ಏನು ಹುಚ್ಚ ಏನ, ನನಗೊಂದು ಅರ್ಥವೇ ಆಗೋದಿಲ್ಲ. ಮೂರ್ಖನ, ದಡ್ಡನ, ಹೆಡ್ಡನ, ಏನು ಅರ್ಥನೇ ಆಗೋದಿಲ್ಲ. ಯಾಕೆ ಅಂತಂದರೆ ಯಾವ ರಾಷ್ಟ್ರವೂ ಮಧ್ಯೆ ಮಧ್ಯಸ್ಥಿಕೆ ವಹಿಸಿಲ್ಲ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ. ಪಾಕಿಸ್ತಾನವೇ ಸ್ವತಃ ಬಂದು ನಮ್ಮ ಮುಂದೆ ನತಮಸ್ತಕ ಆಗಿ ದಯವಿಟ್ಟು ನಮ್ಗೆ ಹೊಡೆಯೋದನ್ನು ನಿಲ್ಲಿಸಿ, ನಮ್ಮ ಮೇಲೆ ದಾಳಿಯನ್ನು ಮಾಡಬೇಡಿ ಅಂತ ಕೈ ಕಾಲು ಬಿತ್ತು ಅಂತ ನರೇಂದ್ರ ಮೋದಿ ಹೇಳಿದರೆ ಅದರ ಅರ್ಥ ಅಮೇರಿಕವೂ ಅದರಲ್ಲಿ ಸೇರಿಕೊಳ್ಳಲಿಲ್ವಾ? ಇಷ್ಟು ಕನಿಷ್ಠವಾದಂಥ ಅರ್ಥ ಮಾಡಿಕೊಳ್ಳುವ ಶಕ್ತಿ ರಾಹುಲ್ ಗಾಂಧಿಗೆಲ್ವಾ? ಬಾಯಿ ಬಿಟ್ಟೇ ಎಲ್ಲವನ್ನು ಹೇಳಬೇಕಾ? ತುತ್ತು ಮಾಡಿ ಮನುಷ್ಯನಿಗೆ ಉಣಿಸ್ಬೇಕಾ? ಅದು ಅರ್ಥವಾಗಲಾರದ ಮಾತು. ಈತನಿಗೆ ಡೊನಾಲ್ಡ್ ಟ್ರಂಪ್ ಹೆಸರು ಹೇಳಿ ಡೊನಾಲ್ಡ್ ಟ್ರಂಪ್ ಅವರು ಸುಳ್ಳು ಹೇಳಿದ್ರು, ನಾವು ಆ ರೀತಿ ಅವರಿಂದ ಯಾವುದೇ ರೀತಿಯ ಸಹಾಯವನ್ನು ಪಡೆದಿಲ್ಲ, ಅವರು ನಮ್ಮ ಯುದ್ಧವನ್ನು ನಿಲ್ಲಿಸಿಲ್ಲ ಅಂತ ನೇರವಾಗಿ ಹೇಳಬೇಕಾಗಿತ್ತಂತೆ. ಒಬ್ಬ ರಾಜಕಾರಣಿ ತನ್ನ ಮುತ್ಸದ್ದಿತನವನ್ನು ಪ್ರದರ್ಶಿಸುವುದು ತನ್ನ ಮಾತುಗಳ ಮೂಲಕ, ತನ್ನ ಚಾಣಾಕ್ಷತೆಯನ್ನು ಪ್ರದರ್ಶಿಸುವುದು, ವಿದೇಶಾಂಗ ವ್ಯವಹಾರವನ್ನು ಹೇಗೆ ನಾಜೂಕಾಗಿ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವುದನ್ನು ಒಬ್ಬ ಮುತ್ಸದ್ದಿ ರಾಜಕಾರಣಿ ತೋರಿಸ್ಕೊಂಡ್ಬರ್ತಾನೆ. ರಾಹುಲ್ ಗಾಂಧಿ ಏನಾದರೂ ನರೇಂದ್ರ ಮೋದಿ ಸ್ಥಾನದಲ್ಲಿದ್ದಿದ್ರೆ, ಡೊನಾಲ್ಡ್ ಟ್ರಂಪ್ ಇದೇ ರೀತಿ ಏನಾದರೂ ಮಾಡಿದರೆ, ಈ ಮನುಷ್ಯ ನೇರವಾಗಿ ಡೊನಾಲ್ಡ್ ಟ್ರಂಪ್ ಈ ರೀತಿ ಸುಳ್ಳು ಹೇಳಿದ್ದ ಅಂತ ಹೇಳಿಬಿಡುವಂಥ ಅಪಾಯಕಾರಿ ವ್ಯಕ್ತಿ. ಈತನನ್ನು ಪ್ರಧಾನಿ ಮಾಡಬೇಕೋ ಬೇಡೋ ಮೊದಲು ಆಲೋಚನೆ ಮಾಡಬೇಕು. ಪ್ರಧಾನಮಂತ್ರಿ ಆಗೋ ಪ್ರಶ್ನೆ ಬರೋಲ್ಲ ಬಿಡಿ, ಅದು ಬೇರೆ ವಿಚಾರ. ಆದರೆ ಆತನನ್ನು ನಂಬಿಕೊಂಡಂಥ ಜನ ಬೇಕಾದಷ್ಟು ಈ ಜನ ದೇಶದಲ್ಲಿ ಇದ್ದಾರಲ್ಲ. ಎರಡನೇದು ಎರಡನೇದು ಭಾಳ ಮಜಾ ಇತ್ತು. ಏನಪ್ಪ ಅಂತಂದರೆ ಚೈನಾವನ್ನು ಎಲ್ಲಿಯೂ ಹೇಳಲೇ ಇಲ್ಲ, ಚೈನಾ ಹೆಸರನ್ನು ಹೇಳೇ ಇಲ್ಲ. ಚೈನಾನೇ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದ್ದು.
ಅಂತ ರಾಹುಲ್ ಗಾಂಧಿಯವರ ಆರೋಪ ನರೇಂದ್ರ ಮೋದಿಯವರ ಸಂಸತ್ ಅಧಿವೇಶನದಲ್ಲಿ ಮಾಡಿದಂಥ ಭಾಷಣದ ಕುರಿತು. ಅಲ್ಲ ಸ್ವಾಮಿ, ಚೈನಾದಿಂದ ಲಾಭ ಪಡೆದವರು ನೀವು, ರಾಜೀವ್ ಗಾಂಧಿ ಫೌಂಡೇಶನ್ಗೆ ದುಡ್ಡನ್ನು ತೆಗೆದುಕೊಂಡವರು ನೀವು, ಚೈನಾದ ಪರವಾಗಿ ನಿಲ್ಲಬೇಕಾದವರು ನೀವು, ಚೈನಾದ ವಿರುದ್ಧ ಧ್ವನಿಯನ್ನು ಯಾಕೆತ್ತೀರಿ? ಅಂದರೆ ನರೇಂದ್ರ ಮೋದಿಯವರು ಚೈನಾದ ಹೆಸರು ಹೇಳಲಿ, ಚೈನಾ ಮತ್ತು ಭಾರತದ ಮಧ್ಯೆ ಈಗ ಇದ್ದ ಇದ್ದಕ್ಕಿದ್ದ ಹಾಗೆ ಸಂಬಂಧ ಸರಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಭಾರತ ಮತ್ತು ಚೈನಾ ಮಧ್ಯೆ ಮತ್ತೆ ಕಂದರ ಏರ್ಪಡಲಿ ಅನ್ನುವಂಥ ದುರುಳ ನೀತಿಯನ್ನು ಈ ಮನುಷ್ಯ ಪ್ರದರ್ಶನ ಮಾಡೋದು. ಇದಕ್ಕಿಂತ ಮಜಾ ಏನಂದರೆ, ನರೇಂದ್ರ ಮೋದಿಯವರು ಭಾಷಣ ಮಾಡ್ತಾಯಿದ್ರು. ಅಕ್ ನಾನು ನಿಮ್ಗೆ ಯಾವ ರೀತಿ ಅವರ ಭಾಷಣ ಇತ್ತು ಅಂತ ಸವಿಸ್ತಾರವಾಗಿ ಎಲ್ಲವನ್ನ ಹೇಳಿದ್ದೇನೆ. ಒಬ್ಬ ಟ್ವೀಟ್ ಮಾಡ್ತಾನೆ ಅದೇ ಸಂದರ್ಭದಲ್ಲಿ ನರೇಂದ್ರ ಮೋದಿ ಭಾಷಣ ಮಾಡುವಾಗ, ಇವರು ತುಂಬ ಮಾತಾಡ್ತಾ ಇದ್ದಾರೆ, ಇವರಿಗೆ ಯಾರಾದರೂ ಅವ್ರ ಬಾಯಲ್ಲಿ ಢೋಕ್ಲಾ ಹಾಕಿ ಅಂತ ಒಬ್ಬ ಮಾತಾಡ್ತಾನೆ. ಅದು ಗುಜರಾತಿ ಖಾದ್ಯ, ಅದು ಢೋಕ್ಲಾ ಅನ್ನೋದು. ಢೋಕ್ಲಾ ಹಾಕಿ ಮಾತು ಜಾಸ್ತಿ ಆಗಿದೆ ಅಂತ ಒಬ್ಬ ಟ್ವೀಟ್ ಮಾಡ್ತಾನೆ ಕಾಂಗ್ರೆಸ್ನವನು. ಇನ್ನೊಬ್ಬ ಟ್ವೀಟ್ ಮಾಡ್ತಾನೆ, ನಿದ್ದೆ ಬರ್ತಾ ಇದೆ, ಯಾಕೆ ನರೇಂದ್ರ ಮೋದಿ ಅವರು ಭಾಷಣವನ್ನು ನಿಲ್ಲಿಸ್ತಾ ಇಲ್ಲ ಅಂತ ಇನ್ನೊಬ್ಬ ಮಾತಾಡ್ತಾನೆ. ಇಲ್ಲಿವರೆಗೂ ಇವ್ರ ಗಲಾಟೆ ಏನು? ಸಂಸತ್ ಅಧಿವೇಶನ ಶುರುವಾದ ದಿವಸದಿಂದ ಇಪ್ಪತ್ತೊಂದನೇ ತಾರೀಕಿಂದ ನಿರಂತರವಾಗಿ ದಾಳಿ ಒಂದೇ, ನರೇಂದ್ರ ಮೋದಿ ಬರಲಿ, ನರೇಂದ್ರ ಮೋದಿ ಬರಲಿ, ನರೇಂದ್ರ ಮೋದಿ ಬರಲಿ, ನರೇಂದ್ರ ಮೋದಿ ಉತ್ತರ ಹೇಳಲಿ. ನರೇಂದ್ರ ಮೋದಿ ಬಂದರು. ಬಂದು ಭಾಷಣ ಮಾಡ್ತಾ ಇದ್ದ ಹಾಗೇನೆ ರಾಹುಲ್ ಗಾಂಧಿ ಎದ್ದು ಹೋಗ್ಬಿಟ್ರು. ಮೊದಲು ಮುಜರಾದಲ್ಲಿ ಕೂತಿರ್ತಾರಲ್ಲ, ಆ ರೀತಿ ಕೈಯನ್ನು ಟೆಕ್ಕೆ ಮೇಲೆ ಇಟ್ಕೊಂಡಂಗೆ ಇಟ್ಕೊಂಡು ಕೂತು ಅವರ ನಡೆ ಹೇಗಿತ್ತು ಅಂತಂದ್ರೆ ಎಂಥವ್ರಿಗೂ ಕೋಪ ಬರಬೇಕು, ಆ ರೀತಿ ರಾಹುಲ್ ಗಾಂಧಿ ತಮ್ಮ ದರ್ಪವನ್ನು ತೋರಿಸ್ತಾ ಇದ್ರು. ನರೇಂದ್ರ ಮೋದಿ ಯಾವಾಗ ಇವ್ರನ್ನ ತದಕಲಿಕ್ಕೆ ಶುರು ಮಾಡಿದ್ರೋ, ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ಅಲ್ಲಿಂದ ಪೂಟಾಗ್ಬಿಟ್ರು, ಅಲ್ಲಿಂದ ನಾಪತ್ತೆ. ಬಾ ಅಂತ ಕರೆದವರು ನೀವೇ, ಕೂತು ಹೊಡೆಸ್ಕೊಳ್ಳಿಕ್ಕೆ ತಯಾರಾಗಿ ಕೂತಿರ್ಬೇಕು, ಹೊಡೆಸ್ಕೊಳ್ಳಿಕ್ಕೆ ತಯಾರಿಲ್ಲದವರು ನೀವೇ. ನಿನ್ನೆ ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ ಮುತ್ಯಾನ ಗಲಾಟೆ. ಏನಪ್ಪ ಈತನ ಗಲಾಟೆ ಏನಪ್ಪ ಅಂತಂದರೆ, ನಮ್ಮ ಇಡೀ ರಾಜ್ಯಸಭೆಯ ಅವಮಾನ ಮಾಡಿದರು ನರೇಂದ್ರ ಮೋದಿಯವರು, ರಾಜ್ಯಸಭೆಗೆ ಬರಲೇ ಇಲ್ಲ ನೋಡಿ, ರಾಜ್ಯಸಭೆಗೆ ಬಂದು ಭಾಷಣ ಮಾಡಬೇಕಿತ್ತವರು. ಅಲ್ಲ ಸ್ವಾಮಿ, ನಿನ್ನೆ ಲೋಕಸಭೆಗೆ ಬಂದರು, ಲೋಕಸಭೆಯಲ್ಲಿ ಮಾತಾಡ್ತಾ ಇದ್ದಾರೆ, ನಿಮ್ಮವ್ರು ಕೂತ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಅದಾದ ಮೇಲೆ ಇನ್ನೂ ಭಾಷಣ ಮಾಡ್ತಾ ಇದ್ದಾರೆ, ವಿಷಯ ಹೇಳ್ತಾ ಇದ್ದಾರೆ, ನಿಮ್ಮವ್ರು ಟ್ವೀಟ್ ಮಾಡಿ ಹೇಳ್ತೀರಿ, ಅವ್ರು ನಮಗೆ ನಿದ್ದೆ ಬರ್ತಾ ಇದೆ, ನಮಗೆ ತೂಕಡಿಕೆ ಬರ್ತಾ ಇದೆ, ಢೋಕ್ಲಾ ತಿನ್ನಿಸ್ತೀವಿ ಅಂತ ಈ ರೀತಿ ನೀವು ಟ್ವೀಟ್ ಮಾಡ್ತೀರಿ. ಅಂದರೆ ನಿಮ್ಮ ಉದ್ದೇಶವೇ ದುರುಳತೆ ಇದೆ ಅನ್ನೋದು ಬಿಟ್ಟರೆ ನಿಮಗೆ ನಿಜವಾಗಿ ಸಂಸತ್ತಿನ ಕಾರ್ಯಾಚರಣೆಯಲ್ಲಿ ನರೇಂದ್ರ ಮೋದಿ ಬರಲಿ, ಅದರಲ್ಲಿ ಪಾಲ್ಗೊಳ್ಳಲಿ ಅನ್ನುವಂಥ ಸಕಾರಾತ್ಮಕ ಧೋರಣೆ ಇಲ್ವೇ ಅಲ್ಲ. ಒಂದೇ ಒಂದು ಮಾತನ್ನು ಈತ ಮಲ್ಲಿಕಾರ್ಜುನ ಮುತ್ಯ ಸೋನಿಯಾ ಗಾಂಧಿ ಬಗ್ಗೆ ಮಾತಾಡಲಿ. ಇಪ್ಪತ್ತೊಂದನೇ ತಾರೀಕಿಂದ ಇಲ್ಲಿವರೆಗೂ ಸೋನಿಯಾ ಗಾಂಧಿ ಬಂದದ್ದು ಎರಡೇ ಎರಡು ದಿವಸ ಬಂದು, ಅದು ಒಳಗಡೆ ಕೂತದ್ದಲ್ಲ, ಹೊರಗಡೆ ಬಂದರು. ಈ ನಮ್ಮ ಎಸ್ ಐ ಆರ್ ಏನು ಮಾಡ್ತಾ ಅದನ್ನು ಹರಿದು ಹಾಕಿದರು.
ಪ್ರತಿಭಟನೆಯಲ್ಲಿ ನಿಂತು ಫೋಟೋ ತೆಗೆಸ್ಕೊಂಡ್ರು, ಅಲ್ಲಿಂದ ನಾಪತ್ತೆ ಆದರು. ಅಲ್ಲಿಂದ ಇಲ್ಲಿವರೆಗೂ ರಾಜ್ಯಸಭೆಗೆ ಬಂದು ಈಕೆ ಕೂತೇ ಇಲ್ಲ. ರಾಜಸ್ಥಾನದಿಂದ ಆಯ್ಕೆಯಾದಂಥ ಸಂಸತ್ ಸದಸ್ಯ, ರಾಜ್ಯಸಭಾ ಸದಸ್ಯ. ಒಂದು ಮಾತು ಯಾರಾದರೂ ಕೇಳ್ತಾ ಇದ್ದಾರೆ ಅವ್ರಿಗೆ, ಮಲ್ಲಿಕಾರ್ಜುನ ಮುತ್ಯ ಅವ್ರ ಬಗ್ಗೆ ಕೇಳೋದಿಲ್ಲ, ಇವ್ರ ಬಗ್ಗೆ ಕೇಳ್ತಾರೆ. ಅಮಿತ್ ಶಾ ಅವರು ನಿನ್ನೆ ರಾಜ್ಯಸಭೆಯಲ್ಲಿ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳಿದರು. ಚೈನಾ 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 ಅಂತಾರೆ ರಾಹುಲ್ ಗಾಂಧಿ, ಚೈನಾ ಜೊತೆ ಇವ್ರದ್ದೇನು ಅಗ್ರಿಮೆಂಟ್ ಇದೆ ಅನ್ನೋದನ್ನು ಇನ್ನೊಂದು ಸಲ ಬಾಯ್ಬಿಟ್ಟು ಹೇಳಿ. ಹಿಂದೆ ಒಂದು ಕಾಲಕ್ಕೆ ಬರೇ ಎಂಟು ಲಕ್ಷ ಡಾಲರ್ ಅಂತೇನೋ ಹೇಳ್ತಾ ಇದ್ರು, ಈಗ ನಿಜವಾಗ್ಲೂ ಅಮೌಂಟ್ ಎಷ್ಟು ಅನ್ನೋದನ್ನು ನಮಗೆ ಸ್ಪಷ್ಟಪಡಿಸಲಿ. ಚೈನಾದ ಬಗ್ಗೆ ನಾವು ಮಾತಾಡೋಕ್ಕಿಂತ ಮುಂಚೆ ಮಾತಾಡಬೇಕಾದವ್ರು ರಾಹುಲ್ ಗಾಂಧಿ. ಶತ್ರು ರಾಷ್ಟ್ರದಿಂದ ಹೋಗಿ ಅಗ್ರಿಮೆಂಟ್ ಮಾಡ್ಕೊಂಬಂದು ದುಡ್ಡನ್ನು ತಮ್ಮ ಕುಟುಂಬಕ್ಕೆ ತೆಗೆದುಕೊಂಡಿದ್ದಾರೆ, ಅದನ್ನು ಮೊದಲು ನಿಲ್ಲಿಸಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಇದಕ್ಕಿಂತ ಮಜಾ ಏನಪ್ಪ ಅಂತಂದರೆ, ಈ ಒಂದು ಪತ್ರವನ್ನು NishikantDubey ಸಂಸತ್ತಿನಲ್ಲಿ ಬಿಡುಗಡೆ ಮಾಡಿಬಿಟ್ರು. ಈ ಮನುಷ್ಯ ಎಲ್ಲಿಂದ ತನಿಖೆ ಮಾಡಿ ಸ್ಟೋರಿಗಳನ್ನು ತರ್ತಾರೋ ನನಗೆ ಇನ್ನೂ ತನಕ ಅರ್ಥ ಆಗೋದಿಲ್ಲ. ಹೇಗೆ ಈ ಮನುಷ್ಯ ಇಷ್ಟೆಲ್ಲ ಕೆಲಸ ಮಾಡ್ತಾರೆ NishikantDubey ಅಂತ. ಯಾರಿಗೂ ಸಿಗಲಾರದಂಥ ಪತ್ರಗಳು, ಅಥೆಂಟಿಕ್ ದಾಖಲೆಗಳನ್ನು ತಂದು ಸಂಸತ್ತಿನಲ್ಲಿ ಮಂಡಿಸ್ತಾರೆ. ಇವತ್ತು ಬಂದಿರುವಂಥ ಲೆಟರ್ ನೋಡಿ ನನಗೆ ಅಚ್ಚರಿಯಾಗೋಯ್ತು. ಏನಪ್ಪ ಅಂತಂದರೆ, ಡಿಸೆಂಬರ್ ಐದು ಹತ್ತೊಂಬತ್ತು ನೂರ ಎಪ್ಪತ್ತೊಂದಕ್ಕೆ ಇಂದಿರಾ ಗಾಂಧಿಯವರು ಡಿ ರಿಚರ್ಡ್ ನಿಕ್ಸನ್ಗೆ, ಅಮೆರಿಕದ ಅಧ್ಯಕ್ಷರಂತ ರಿಚರ್ಡ್ ನಿಕ್ಸನ್ಗೆ ಬರೀತಾರೆ, ನಮ್ಗೆ ಯುದ್ಧದಿಂದ ಸಾಕಾಗಿ ಹೋಗಿದ್ದೀವಿ, ಹೈರಾಣಾಗಿ ಹೋಗಿದ್ದೀವಿ, ದಯವಿಟ್ಟು ಯುದ್ಧವನ್ನು ನಿಲ್ಲಿಸಲಿಕ್ಕೆ ಮಧ್ಯಪ್ರವೇಶ ಮಾಡಿ ಅಂತ ಹೇಳ್ತಾರೆ. ನಾವು ಕೇಳಿದ್ದೇನು, ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ತೊಂಬತ್ಮೂರು ಸಾವಿರ ಜನ ಸೈನಿಕರನ್ನು ನಾವು ಅವರನ್ನು ಗುಲಾಮರನ್ನಾಗಿ ನಮ್ಮ ಹತ್ರ ಇಟ್ಕೊಂಡಿದ್ವಿ, ಬಂಧಕರನ್ನಾಗಿ ಇಟ್ಕೊಂಡಿದ್ವಿ, ಬಂದಿಗಳನ್ನಾಗಿ. ನಾವು ಯುದ್ಧದಲ್ಲಿ ಮೆರೆದಿದ್ದೇವೆ, ದೇಶ ಮಾಡಿಕೊಂಡಿದ್ದೇವೆ ಅಂತ ಎಲ್ಲ ಹೇಳ್ತೇವೆ. ಅದೇ ಸಂದರ್ಭದಲ್ಲಿ ಸೋತು ಹೈರಾಣಾಗಿತ್ತು ಭಾರತ ಅಂತ ಸ್ವತಃ ಇಂದಿರಾ ಗಾಂಧಿಯವರು ರಿಚರ್ಡ್ ನಿಕ್ಸನ್ಗೆ ಪತ್ರ ಬರೀತಾರೆ, ಅವತ್ತಿನ ಅಮೆರಿಕೆಯ ರಾಷ್ಟ್ರಾಧ್ಯಕ್ಷರಿಗೆ ಪತ್ರ ಬರೀತಾರೆ. ಆ ಪತ್ರದ ಅಧಿಕೃತ ದಾಖಲೆಯನ್ನು NishikantDubey ಬಿಡುಗಡೆ ಮಾಡ್ತಾರೆ. ನೋಡಿ, ಬೇಸರ ಆಗೋದು ಎಲ್ಲಿ ಅಂತಂದರೆ, ಅವ್ರು ತೊಂಬತ್ಮೂರು ಸಾವಿರ ಜನ ಶಿಮ್ಲಾ ಒಪ್ಪಂದದ ಹೆಸರಿನಲ್ಲಿ ಪಾಕಿಸ್ತಾನದ ಸೈನಿಕರನ್ನು ಬಿಟ್ಟುಕೊಟ್ವಿ ನಾವು. ನಮ್ಮ ಐವತ್ನಾಲ್ಕು ಜನ ಸೈನಿಕರನ್ನ ನಾವು ವಾಪಸ್ ಕರ್ ಕರೆಸ್ಕೊಳ್ಳಿಕ್ಕೆ ಸಾಧ್ಯವೇ ಆಗಲಿಲ್ಲ ಶಿಮ್ಲಾ ಒಪ್ಪಂದದ ನಂತರ. ನಮ್ಮ ಸೈನಿಕರು ಪಾಕಿಸ್ತಾನ ಶತ್ರು ರಾಷ್ಟ್ರದಲ್ಲಿ ನರಳಿ ನರಳಿ ಬಹುಶಃ ಈಗ ಅಷ್ಟೊತ್ತಿಗೆ ಸತ್ತೇ ಹೋಗಿರ್ತಾರೆ. ಈ ಸ್ಥಿತಿಗೆ ಅವತ್ತಿನ ರಾಜಕೀಯ ಸ್ಥಿತಿ ಇತ್ತು, ಈ ರೀತಿಯಾದಂಥ ಸಂಕಲ್ಪ ಇತ್ತು, ಈ ರೀತಿಯಾದಂಥ ವಿದೇಶಾಂಗ ನೀತಿ ಇತ್ತು. ಆದರೆ ನಮ್ಮ ರಾಹುಲ್ ಗಾಂಧಿಗೆ ನರೇಂದ್ರ ಮೋದಿ ಮಾಡುವಂಥ ವಿದೇಶಾಂಗ ವ್ಯವಹಾರಗಳು ಇಷ್ಟ ಆಗೋದಿಲ್ಲ. ಡೊನಾಲ್ಡ್ ಟ್ರಂಪ್ ಅಲ್ಲಿ ನಮ್ಮ ಮೇಲೆ ಪ್ರತಿ ತೆರಿಗೆ ಹಾಕಿದ ತಕ್ಷಣ ಇವರಿಗೆ ಸಂಭ್ರಮ ಆಗಿಬಿಡುತ್ತೆ. ಹಾಕ್ತಾ ಇರೋದು ನರೇಂದ್ರ ಮೋದಿಗಲ್ಲ, ದೇಶದ ಮೇಲೆ ಅನ್ನುವಂಥ ಕಿಂಚಿತ್ ವಿವೇಚನೆ ಕೂಡ ಇರಲಾರ್ದಂಥ ಜನ. ದೇಶಕ್ಕೆ ಅನ್ಯಾಯ ಆಗ್ತಾ ಇದೆ ಅಂದರೆ ಎದ್ದು ನಿಂತು ಪ್ರತಿಭಟಿಸಬೇಕಾದಂಥ ಒಬ್ಬ ವ್ಯಕ್ತಿ, ಜವಾಬ್ದಾರಿಯುತ ವ್ಯಕ್ತಿಗಳು ದೇಶದ ವಿರುದ್ಧವಾಗಿ ಈ ರೀತಿ ಸಂಭ್ರಮ ಪಡ್ತಾರೆ ಅಂದರೆ ಇವ್ರು ಕ್ಯಾಕರ್ಸಿ ಉಗಿಬೇಕಾ ಉಗಿಬಾರ್ದ? ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.